ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಹುಬಲಿ ಬೆಟ್ಟದಲ್ಲಿ ಸ್ಥಳ ತೋರಿಸಿದ್ದಾರೆ ದೂರುದಾರ. ಬೆಟ್ಟಕ್ಕೆ ಸಾಗುವ ರಸ್ತೆ ಪಕ್ಕದಲ್ಲೇ ಇರುವಂತಹ ಸ್ಥಳ ಇದು. ಈ ಸ್ಥಳವನ್ನ ಈಗ SIT ಅಧಿಕಾರಿಗಳು ಮಾರ್ಕ್ ಮಾಡಿಕೊಂಡಿದ್ದಾರೆ. ಇದೀಗ ಅನಾಮಿಕ ದೂರುದಾರ ಮತ್ತೊಂದು ಪಾಯಿಂಟ್ ಮಾರ್ಕ್ ಮಾಡಿಸಿದ್ದಾರೆ. SIT ಅಧಿಕಾರಿಗಳು ಅದನ್ನ ಮಾರ್ಕ್ ಕೂಡ ಮಾಡಿಕೊಂಡಿದ್ದಾರೆ. ಬೆಟ್ಟಕ್ಕೆ ಸಾಗುವ ರಸ್ತೆಯ ಪಕ್ಕದಲ್ಲೇ ಇರುವಂತಹ ಸ್ಥಳದಲ್ಲಿ ಮಾರ್ಕಿಂಗ್ ಮಾಡಲಾಗಿದೆ. ಆ ಜಾಗದಲ್ಲಿ ಶವ ಹೂತಿಟ್ಟ ಬಗ್ಗೆ SIT ಅಧಿಕಾರಿಗಳು ಮಾಹಿತಿ ಪಡ್ಕೊಂಡಿದ್ದಾರೆ. ಸ್ಥಳದಲ್ಲೇ ದೂರುದಾರನಿಂದ ಮಾಹಿತಿ ಪಡೆದುಕೊಂಡಿದ್ದಾರೆ. ಅಂದರೆ ಯಾವ ಜಾಗವನ್ನು ಅವರು ತೋರಿಸಿದ್ರು ಅದೇ ಜಾಗದಲ್ಲಿ SIT ಅಧಿಕಾರಿಗಳು ಯಾವಾಗ ಇಲ್ಲಿ ಹೂತಿಟ್ಟಿದ್ದು, ಏನು ಎತ್ತ, ಮಹಿಳೆಯರದ್ದೋ ಅಥವಾ ಪುರುಷನ ಶವವೋ, ಎಷ್ಟು ವಯಸ್ಸಾಗಿರಬಹುದು, ಆಳ, ಎತ್ತರ, ತೂಕ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ. ಇನ್ನು ಸ್ಥಳದ ವಿಡಿಯೋ ಕೂಡ SIT ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ. ಅಂದರೆ ಸ್ಥಳ ಯಾವ ರೀತಿಯಾಗಿದೆ, ಏನು ಎತ್ತ, ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಅಧಿಕಾರಿಗಳು ವಿಡಿಯೋ ಮಾಡಿಕೊಂಡಿದ್ದಾರೆ. ಇದಾದ ನಂತರ ಈ ಜಾಗದಲ್ಲಿ ಉತ್ಖನನ ಕೂಡ ನಡೆಯುತ್ತೆ. ಇನ್ನು ಸಾಕಷ್ಟು ವಿಚಾರಗಳು ಈ ಒಂದು ಪ್ರಕರಣದಲ್ಲಿ ಕೇಳಿಬರ್ತಾ ಇತ್ತು. 6ನೇ ಪಾಯಿಂಟ್ನಲ್ಲಿ ಮಾತ್ರ ಶವ ಸಿಕ್ಕಿರೋದ್ರಿಂದಾಗಿ 10-15 ವರ್ಷಗಳ ಹಿಂದಿನ ಶವಗಳನ್ನು ಹೂತಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನ್ಫ್ಯೂಷನ್ಸ್ ಇರಬಹುದು. ಇದೇ ಕಾರಣಕ್ಕಾಗಿ GPR technology ಬಳಕೆ ಮಾಡಿಕೊಂಡು ನೆಲದ ಅಡಿ ಇರುವಂತಹ ಶವಗಳ ಹುಡುಕಾಟಕ್ಕೆ ಒಂದು ಪ್ರಯತ್ನ ನಡೆಯುತ್ತೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನು ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ.